ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ನಾನು ಕಳೆದ ತರಗತಿಯಲ್ಲಿ ಕನ್ನಡ ಸಂಧಿ ಬಗ್ಗೆ ನಿಮ್ಗೆ ಹೇಳಿದೆ. ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ, ಇಷ್ಟು ಕನ್ನಡ ಸಂಧಿಗಳಾಯಿತು. ಇವತ್ತಿನ ತರಗತಿಯಲ್ಲಿ ನಾನು ಸಂಸ್ಕೃತ ಸಂಧಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸಂಸ್ಕೃತ ಸಂಧಿಲಿ ಆಲ್ರೆಡಿ ನಿಮಗೆ ಗೊತ್ತಿದೆ, 7 ವಿಧ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅದರಲ್ಲಿ ಮೊದಲನೇದು ಯಾವುದು ಅಂತಂದ್ರೆ ಸವರ್ಣ ದೀರ್ಘ ಸಂಧಿ. ಇದಕ್ಕಿಂತ ಮುಂಚೆ ಸಂಸ್ಕೃತ ಸಂಧಿ ಅಂತಂದ್ರೆ ಏನು ಅಂತ ನೋಡಿದಾಗ, ಸಂಸ್ಕೃತ ಪದಗಳು ಸೇರಿ ಸಂಧಿ ಆದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುವರು. ಸಂಸ್ಕೃತ ಪದಗಳು ಸೇರಿ ಸಂಧಿ ಆದರೆ ಅದನ್ನ ಸಂಸ್ಕೃತ ಸಂಧಿ ಅಂತೇಳಿ ಕರೀತಾರೆ. ಅಷ್ಟೇನೆ, ಇನ್ನೇ ಕನ್ನಡ ಸಂಧಿ ತರ ಏನಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಸವರ್ಣ ದೀರ್ಘ ಸಂಧಿ. ಇದೇನು ಇಂಪಾರ್ಟೆಂಟ್ ಅಲ್ಲ, ಡೆಫಿನೇಷನ್ ಗೊತ್ತಿರ್ಬೇಕು ನಿಮಗೆ. ಸಂಸ್ಕೃತ ಸಂಧಿ ಅಂತಂದ್ರೆ ಏನು ಅಂತ ಹೇಳ್ಬಿಟ್ಟು. ಸಂಸ್ಕೃತ ಪದಗಳು ಸೇರಿ ಸಂಧಿ ಆದರೆ ಅದನ್ನು ಸಂಸ್ಕೃತ ಸಂಧಿ ಎನ್ನುವರು. ಸವರ್ಣ ದೀರ್ಘ ಸಂಧಿ ಅಂತಂದ್ರೆ ಏನು ಇಂಪಾರ್ಟೆಂಟ್ ಎಕ್ಸಾಂಪಲ್ಸ್ ಕೇಳ್ತಾರೆ ನಿಮಗೆ ಏನೇನು ಅಂತ ಹೇಳ್ಬಿಟ್ಟು. ಈಗ ಸವರ್ಣ ಸ್ವರಗಳು ಒಂದರ ಮುಂದೆ ಒಂದರ ಮುಂದೆ ಒಂದು ಸೇರಿ ಸಂಧಿ ಆಗುವಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿಯ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಎನ್ನುವರು. ಅಂದ್ರೆ ಸವರ್ಣ ಸ್ವರಗಳು ಅಂದ್ರೆ ನಿಮಗೆ ಗೊತ್ತಿದೆ, ಹಾಯಿಂದ ಅವರೆಗೂ ನಾನು ವರ್ಣಮಾಲೆ ಮಾಡ್ಬೇಕಾದ್ರೆ ಹೇಳಿದ್ದೀನಿ ನಿಮಗೆ ಸ್ವರಗಳು ಯಾವ್ಯಾವು ಅಂತ ಹೇಳ್ಬಿಟ್ಟು. ಒಂದರ ಮುಂದೆ ಒಂದು ಸ್ವರ, ಅವೆರಡೂ ಸೇರಿ ದೀರ್ಘ ಸ್ವರ ಬರುತ್ತೆ ಅಂತಂದ್ರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರೀತೀವಿ. ಒಂದರ ಮುಂದೆ ಒಂದು ಸ್ವರ, ಒಂದೇ ಜಾತಿಯ ಸ್ವರ ಬರಬೇಕು. ಆ ಪ್ಲಸ್ ಆ is equal to ಆ, ಅಂದ್ರೆ ಒಂದೇ ಜಾತಿಯ ಎರಡು ಸ್ವರಗಳು ಸೇರಿ ಸಂಧಿ ಆದರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇನ್ನೊಂಥರ ಡೆಫಿನೇಷನ್ ಇದೆ. ಒಂದೇ ಜಾತಿಯ ವರ್ಣಗಳು, ವರ್ಣ ಅಂದ್ರೆ ಹೇಳಿದ್ದೀನಿ ವಿವಿಧ ಅರ್ಥವನ್ನ ಕೊಡುತ್ತೆ ಅಂತೇಳಿ, ಇದು ಅಕ್ಷರ ಅಂತಾನೂ ಕೂಡ ಆಗುತ್ತೆ. ಒಂದೇ ಜಾತಿಯ ವರ್ಣಗಳು ಅಥವಾ ಅಕ್ಷರಗಳು ಪರಸ್ಪರ ಪರವಾದಾಗ ಅದೇ ವರ್ಣವು ದೀರ್ಘವಾದರೆ ಅದು ಸವರ್ಣ ದೀರ್ಘ ಸಂಧಿ ಎನ್ನುವರು. ಒಂದೇ ಜಾತಿಯ ಎರಡು ಸ್ವರಗಳು ಸೇರಿ ಸಂಧಿ ಆದರೆ ಅದನ್ನು ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಅದು ದೀರ್ಘವಾಗಿ ಬರುತ್ತೆ. ಹೇಗೆ ಅಂತಂದ್ರೆ ಆ ಪ್ಲಸ್ ಆ is equal to ಆ, ಆ ಪ್ಲಸ್ ಆ is equal to ಆ, ದೀರ್ಘ ಸ್ವರ ಆಗಿ ಬರ್ತಾ ಹೋಗುತ್ತೆ. ಅದನ್ನ ಉದಾಹರಣೆ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ದೇವ ಪ್ಲಸ್ ಆಲಯ is equal to ದೇವಾಲಯ. ನೋಡ್ರಿ, ಇಲ್ಲಿರೋ ಸ್ವರ ಯಾವುದು? ಆ. ಇಲ್ಲಿರೋ ಸ್ವರ ಯಾವುದು? ಆ. ಆ ಪ್ಲಸ್ ಆ is equal to ಆ ಬರುತ್ತೆ. ಹಾಗಾದ್ರೆ ಬಾ ಇರೋದಕ್ಕೆ ಆ ಪ್ಲಸ್ ಆ ಸೇರ್ಕೊಂಡ್ರೆ ಆ ಆಗುತ್ತೆ, ದೇವಾಲಯ. ನೋಡ್ರಿ, ಇಲ್ಲೂ ಚೇಂಜ್ ಆಗಲ್ಲ, ಇಲ್ಲೂ ಚೇಂಜ್ ಆಗಲ್ಲ. ಈ ಸ್ವರ ಬಂದು ಯಾವುದಕ್ಕೆ? ಈ ಸ್ವರಕ್ಕೆ, ಇಲ್ಲಿರುವಂತಹ ಸ್ವರಕ್ಕೆ ವ್ಯಂಜನಕ್ಕೆ ಸೇರ್ಕೊಳ್ಳುತ್ತೆ. ವಾ ಅನ್ನೋ ವ್ಯಂಜನಕ್ಕೆ ಈ ಸ್ವರ ಈ ಸ್ವರ ಸೇರ್ಕೊಂಡಾಗ ದೀರ್ಘ ಸ್ವರ ಆಗ್ತಾ ಹೋಗುತ್ತೆ. ಇದನ್ನೇ ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ನೋಡ್ರಿ, ರವಿ ಪ್ಲಸ್ ಇಂದ್ರ, ರವೀಂದ್ರ. ಇಲ್ಲಿರೋ ಸ್ವರ ಯಾವುದು? ಇ ಪ್ಲಸ್ ಇ. ಇಲ್ಲಿ ಯಾವ ಇ ಬಂದಿದೆ? ಈ ಬಂದಿದೆ. ಇದು ನಿಮಗೆ ತಲಕಟ್ಟು ತಲಕಟ್ಟಿನ ದೀರ್ಘದಲ್ಲಿ ಹೇಳಿದ್ದೀನಿ ನಾನು. ಈಗೆ ಗೊತ್ತಿದೆ ಅಲ್ವಾ ನಿಮಗೆ? ದೀರ್ಘ ತಲಕಟ್ಟು ತಲಕಟ್ಟಿನ ದೀರ್ಘ ಗೊತ್ತಿದ್ರೆ ಮಾತ್ರ ಇದು ಗೊತ್ತಾಗುತ್ತೆ. Ravi plus Indra, Ravindra. E plus E is equal to E, ಅಂದ್ರೆ ದೀರ್ಘ ಸ್ವರ ಬಂದು ವಾಗೆ ಸೇರ್ಕೊಂಡಿದೆ, ಅವಾಗ ಸುದೀರ್ಘ ವಿ ಆಗಿದೆ. ಇದೇ ತರ ಎಕ್ಸಾಂಪಲ್ಸ್ ನೀವು ಬರೆದಾಗ ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು ಅಂತ ಗೊತ್ತಾಗ್ತಾ ಹೋಗುತ್ತೆ. ಸವರ್ಣ ದೀರ್ಘ ಸಂಧಿ ಅಂತಂದ್ರೆ ಏನಿಲ್ಲ, ಒಂದೇ ಜಾತಿಯ ಎರಡು ಸ್ವರಗಳು, ಸವರ್ಣ ಸ್ವರಗಳು ಸೇರಿ ದೀರ್ಘ ಸ್ವರ, ಅದೇ ಸ್ವರನೇ ಬರಬೇಕು. ಅದೇ ಸ್ವರ ಬಂದ್ರೆ ಅದನ್ನ ಸವರ್ಣ ದೀರ್ಘ ಸಂಧಿ ಅಂತ ಹೇಳ್ಬಿಟ್ಟು ಕರೀತಾರೆ. ಸವರ್ಣ ಸ್ವರಗಳು ಒಂದರ ಮುಂದೆ ಒಂದು ಸೇರಿ ಸಂಧಿಯಾಗುವಾಗ ಅವೆರಡರ ಸ್ಥಾನದಲ್ಲಿ ಅದೇ ಜಾತಿ ದೀರ್ಘ ಸ್ವರ ಆದೇಶವಾಗಿ ಬಂದರೆ ಅದನ್ನು ಸವರ್ಣ ದೀರ್ಘ ಸಂಧಿ. ಸಿಂಪಲ್ ಆಗಿ ಹೇಳೋದಾದ್ರೆ ಒಂದೇ ಜಾತಿಯ ಅಕ್ಷರಗಳು ಅಥವಾ ವರ್ಣಗಳು ಪರಸ್ಪರ ಪರವಾದಾಗ ಅದೇ ವರ್ಣವು ದೀರ್ಘವಾದರೆ ಅದು ಸವರ್ಣ ದೀರ್ಘ ಸಂಧಿ ಅಂತ ಹೇಳಿ ಕರಿತೀವಿ. ಇಷ್ಟು ಸವರ್ಣ ದೀರ್ಘ ಸಂಧಿ ಬಗ್ಗೆ. ಇದೇ ತರ ಕೆಲವು ಉದಾಹರಣೆಗಳನ್ನ ನೀವು ಬರೆದಾಗ ಯಾವ ಸವರ್ಣ ಸ್ವರಗಳು ಅಂತ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ದೀರ್ಘ ಸ್ವರ ಹೇಗೆ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಈ ತರ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ತುಂಬಾ ಈಸಿ ಆಗುತ್ತೆ. 10ನೇ ತರಗತಿ ಮಕ್ಕಳಿಗೂ ಕೂಡ ಬೇಗ ಗೊತ್ತಾಗುತ್ತೆ ಸಂಧಿಗಳನ್ನ ಹೇಗೆ ಕಂಡುಹಿಡಿಬೇಕು ಅಂತ ಹೇಳ್ಬಿಟ್ಟು. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.